ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಾಕು ಬಿಡು, ಪರವಾಗಿಲ್ಲ ಬಿಡು, ಪರವಾಗಿಲ್ಲ.
ಮೇಡಮ್, ಏನಿಲ್ಲ ಮೇಡಮ್, ಈಗ ಚುನಾವಣೆ ಅದೇ ಎಂಟು ತಿಂಗಳಿಂದ ಚುನಾವಣೆ ಎಚ್ ಎಚ್ ಎಲ್ಲ ಇತ್ತು ಮೇಡಮ್. ಅವಾಗ ಕಂಪ್ಲೇಂಟ್ ಕೊಟ್ಟರು ಕೂಡ ಮಹೇಶ್ ಗೌಡ ತಗೋಬೇಡ ಅಂತಂದು ಇದು ಮಾಡ್ತಾರೆ. ಯಾಕಂದ್ರೆ ಮಹೇಶ್ ಗೌಡ, ಗಡಸ್ ರಮೇಶ್ ಇವ್ರು ಸೇರ್ಕೊಂಡು ಪಾರ್ಟ್ನರೇ ಕೊಡ್ತಾರೆ ಬೇನಾಗಿ ಬೇನಾಮಾಗಿ ಮೇಡಮ್. ಅದಿಷ್ಟು ದಿನ ಅಕ್ರಮ ಗ್ರಾವಲ್ ಮೇಡಮ್, ಮರಳು ಸಾಗಣೆ.
ಯಾವ್ದದು? ಅಲ್ಲಲ್ಲ, ಎಲ್ಲಿ? ಏನು?
sandur ಎರ್ರನಹಳ್ಳಿ ಅಂತ ಮೇಡಮ್.
ಎರನಹಳ್ಳಿ.
ಎರ್ರನಹಳ್ಳಿ ಚೂರೂರು ಹೋಬಳಿ. ಸರ್ವೆ ನಂಬರ್ ಇನ್ನೂರ ನಲವತ್ತೆಂಟು ಮೇಡಮ್. ಅವರು ಪರ್ಮಿಷನ್ ತಗೊಂಡು ಇನ್ನೂರ ನಲವತ್ತೆರಡು ಇಲ್ಲಿಗಲ್ ಆಗಿ ಮಾಡಿದ್ದಾರೆ.
ಇನ್ನೂರ ನಲ್ವತ್ತೆಂಟು.
ಹಾ, ನಲವತ್ತೆಂಟು, ಇನ್ನೂರ ನಲವತ್ತೇಳು ಮೇಡಮ್. ಒಂದ್ ಕಡೆ ಪರ್ಮಿಷನ್ ತಗೊಂಡು ಒಂದ್ ಕಡೆ ಹೊಡೆದಿದ್ದಾರೆ.
ಹ್ಮ್
ಆ ಕೇಸ್ ರಿಜಿಸ್ಟರ್ ಮಾಡಕ್ಕೆ ಪಿ ಎಸ್ ಐ ಇದ್ರು ಹಿಂದೆ ಅವರು, ರೇವಣ ಸಿದ್ದಪ್ಪ ಅಂತ. ಅವ್ರನ್ನೂ ಮಾಡಬೇಡ ಅಂತ ಹೇಳಿದ್ರು. ಮೂಮೆಂಟ್ ಫ್ರೀ ಇದ್ರು. ತಿರ್ಗಿ ಏನಾಯ್ತು, ನಾವು ಪಾಪ ಪ್ರೆಸ್ನವರು ನಾವೆಲ್ಲ ಹೋಗ್ತೇವೆ. ನಾನು ಬೆಂಗಳೂರಲ್ಲಿ ಸಂತೋಷ್ ಲಾಡ್ ವಿರುದ್ಧ ತುಕಾನ ಪ್ರೆಸ್ ಮೀಟ್ ಮಾಡಿದೆ ಪಾರ್ಟಿ ಆಫೀಸಲ್ಲಿ.
ಹ್ಮ್ ಹ್ಮ್
ಅದಾದ ತಕ್ಷಣನೇ ಚುನಾವಣೆ ಆದ್ಮೇಲೆ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರು ಮೇಡಮ್.
ಹ್ಮ್
ಚುನಾವಣೆ ನಾವು ದೇವಸ್ಥಾನ ಕಟ್ಟೆ ಮೇಲೆ ಭಾಷಣ ಮಾಡಿಲ್ಲ ಅಂತಂದೇಳಿ.
ಹಾ, ನೀವು ಹೇಳಿ, ನೀವು ಆಮೇಲೆ.
ಹಾ, ಅದಾಯ್ತು ಮೇಡಮ್, ಅದೊಂದಾಯ್ತು. ಅದಾಗ್ಲಿ ಮೇಡಮ್, ಗುಡ್ ಆಯ್ತು. ತಿರುಗಿದ್ದು ಡಿ ಎಂ ಜೆ ಅಧಿಕಾರಿಗಳು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ.
ಇವತ್ತು ನಾವು ಬಂದಿರತಕ್ಕಂಥ ಉದ್ದೇಶ ಸಂಡೂರಿನ ಸಿ ಪಿ ಐ ಮಹೇಶ್ ಗೌಡ್ರ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಡೋದಿತ್ತು. ಎಸ್ ಪಿ ಮೇಡಮ್ಗೆ, ಡಿ ಐ ಜಿ ಮೇಡಮ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ ಸಂಡೂರಿನಿಂದ ಎಲ್ಲರೂ. ಅಲ್ಲಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗೆ, ಸಾರ್ವಜನಿಕರಿಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಸಿ ಪಿ ಐ ಮಹೇಶ್ ಗೌಡ ಅವರು. ಅದ್ರ ವಿಚಾರವಾಗಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟು ಎಲ್ಲ ವಿವರವಾಗಿ ಮೇಡಮ್ ಅವ್ರಿಗೆ ವಿಚಾರವನ್ನು ತಿಳಿಸಿದ್ವಿ.
ಸರ್, ಏನು ಸರ್, ಏನು ಕಿರುಕುಳ, ಏನು ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟಲ್ಲಿ ಸರ್?
ಈಗ ಅವ್ರಿಗೂ ಯಾರ್ದು ಒತ್ತಡ ಇರ್ತದೋ ಗೊತ್ತಿಲ್ಲ. ಅಲ್ಲಿ ನಡ್ತಕ್ಕ ಇರ್ತಕ್ಕಂಥ ಜನಪ್ರತಿನಿಧಿಗಳದ್ದೇ ಒತ್ತಡ ಇರ್ಬೋದು. ನಾವೇನಾದರೂ ಸ್ವಲ್ಪ ನ್ಯಾಯ ಕೇಳಕ್ ಹೋದ್ರೆ ಅಲ್ಲಿ ಹಳ್ಳಿಗಳಿಗೆ ಜನರು ಹೊಲದಲ್ಲಿ ಏನಾದರೂ ಫ್ಯಾನ್ ವಿಂಡ್ ವಿಂಡ್ ಮಿಲ್ ಇದಾವೆ, ಅಲ್ಲಿ ವಿಂಡ್ ಮಿಲ್ ಫ್ಯಾನ್ ಹಾಕಕ್ ಬಂತಂದ್ರೆ ಅವ್ರೇನಾದರೂ ರಿಪೋರ್ಟ್ ಮಾಡ್ಕೊಂಡಪ್ಪ ಅಂದ್ರೆ ಅವ್ರಿಗೆ ಅವ್ರ ಸಪೋರ್ಟ್ ಆಗಿ ಪೊಲೀಸರನ್ನ ಕಳ್ಸೋದು, ಅವ್ರನ್ನೆಲ್ಲ ಕಿರಿಕಿರಿ ಮಾಡ್ತಾರೆ ಹೋಗ್ರಿ ಅಂತ ಹೇಳೋದು. ಆಮೇಲೆ ಯಾವುದೇ ವಿಚಾರಗಳ ಸ್ವಲ್ಪ ಸ್ಟೇಷನ್ಗೆ ಹೋದ್ರೆ ಅವ್ರು ಸ್ವಲ್ಪ ರೆಸ್ಪೆಕ್ಟ್ ಕೊಡೋದಾಗ ಮಾತಾಡ್ತಾ ಇದಾರೆ. ಆ ವಿಚಾರವಾಗಿ ಬಂದು ನಾವು ಕಂಪ್ಲೇಂಟ್ ಮಾಡಿದ್ವಿ ಎಲ್ಲ ಸೇರಿ.
ಏನಂತ ಸರ್ ಎಸ್ ಪಿ ಅವರು, I G ಅವರು?
ನಾವು ನೋಡೋಣ, ಎಲ್ಲ ವಿಚಾರ ಮಾಡಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.